ಬಾಕ್ಕ, ಅದ್ಯಾಕಪ್ಪ ಹಿಂಗ್ ಕೂತಿದ್ದಿ? ಏ, ಬಾಕ್ಕ ಬಿರ್ರೆ, ಮ್ಯಾಕ್ ಹತ್ತದ ಬಾಕ್ಕ, ಅಲ್ಲಿ ಮೈಸೂರ್ಪುರ ಮಚ್ಚಿನ ಹಿಡ್ಕೊಂಡದ ಬಾಕ್ಕ ನೋಡ್ದ, ನಿಂಗ್ ತೋರ್ಸ್ಕೊಡ್ತೀನಿ. ಕುಳ್ಳಣ್ಣ ಬಣ್ಣ, ಅದ್ಯಾಕಣ್ಣ ಹಿಂಗ್ ಕೂತಿದ್ರಿ?
ತುಮ್ನಿದಪ್ಪ ಹೋಗದು ತುಮ್ನಿದು. ಕಾಲು ನೋಯ್ತವ ಕತ್ತೆ ಅಕ್ಕೆ ಕೂತಿದ್ದದು ಕತೆ ನಾನು ಹೋಗಕ್ಕಾಯ್ತದೆ ಬಾ, ತುಮ್ನೆ ಕೂತ್ಕೊಂಡು ನೀನು. ಅಕ್ಕೆ ನಿನ್ನ ಕಕ್ಕ ಬಬ್ಬಿದ್ದಾಗಿತ್ತು. ಕುಲ್ಲ ಮಾವ ಬ್ಯಾಡ ಬ್ಯಾಡ ಅಂತಿದ್ದ ನಿನ್ನ ಅಕ್ಕೆಯ ನೀನು. ನಿಂಗೆ ತುಮ್ನೆ ಓದಾಡ್ತಿದ್ದಿ, ತಾತ ತಾತ ಅನ್ಕೊಂಡು ಕೂತ್ಕೊಳ್ಳಕ್ಕಿಲ್ಲ ನಿಂಕಲಕ್ಕಿಲ್ಲ, ತುಮ್ನೆ ಆಟ ಬರ್ತಿದ್ದಿ ನೀನು. ಅಕ್ಕೆ ಬ್ಯಾಡದಿದ್ದು ಮಾವ.
ಯಾಕೆ ಹಂಗಾಡ್ತಿದಿ? ಹಾಂ, ಸುಮ್ಮನಿಲ್ಲ ಒಂದ್ಸತಿ ತಟ ತಟ ಅಂತಿದ್ದಿಲ್ಲ, ತಪ್ಪಿ ಪುಸ್ಕಬಿಟ್ಟಿಲ್ಲ ಜನ, ವಿಪರೀತ ಜನಗಳು ಇಲ್ಲಿ. ಏ, ನಿಂಗಾಡದಲ್ಲಿ ಕೋತಿಗಳವೆ, ಕೋತಿಗಳು ಅಂತ ಮಾತ್ರ ನೀನ ಕೈ ಏನ್ರೆ ಜಂಪ್ ಗಿಂಬ ಹೊಡೆದ್ರೆ ಕಡ್ದು ಕಳಿಸ್ತಾವ ಅಷ್ಟೇ.
ಕೋತಿಗಳು ನಾನೇ ಎದುರ್ಕೊಂಡನು. ಅಣ್ಣ, ಕೋತಿಗಳು ಅನ್ನೋ ಗಂಟೆ ಜ್ಞಾಪನ ಬತ್ತು ಬರೋಣ, ಮರಿಗಳು ಒಸಿಲ್ಲ ಕಣ, ಒಸಿಲ್ಲ. ಓಡಾಡ್ತವೆ ಕಣ, ಓಡಾಡ್ತವೆ. ಹೆಂಗ್ ಓಡಾಡ್ತವೆ ಗೊತ್ತಾ? ಒಸಿ ಜನ ಬಿಡಕ್ಕಿಲ್ಲ.
ಆ ಕೋತಿಗಳು ಎತ್ತಾಗಿದ್ದವ?
ಓ, ಒಸಿ ಇಲ್ಲ ಕಣಕೋ. ನಮ್ಮ ಅವ್ವ ಒಂದ್ಸತಿ ಕರ್ಕೊಂಡ್ ಬಂದಿತ್ತು. ಆವಾವು ಏನ್ ಕೈಯಲ್ಲಿ ಹಿಡ್ಕೊಂಡ್ರು ಎಲ್ಲಾರನ್ನೂ ಕಿತ್ಕೊತವೆ ಕಣಕ. ಆಮೇಲೆ ತೆಂಗಿನಕಾಯಿನ ಕಿತ್ಕೊತವೆ, ನೀರ್ನೆಲ್ಲ ಕಿತ್ಕೊಂಡು ಕುಡ್ಕೊತವೆ ಕಣಕ. ಹೆಂಗ್ ಆಡ್ತವೆ ಗೊತ್ತಾ? ಬೇಕಾದ್ರೆ ನೋಡಿ, ನಿಂಗೆ ತೋರ್ಸ್ಕೊಟ್ಟನು ಹೆಂಗ್ ಆಡ್ತವೆ ಅಂತ. ಆಮೇಲೆ ಸಣ್ಣ ಕೋತಿಗಳವಲ್ಲ, ಅವು ಅಂತೂ ಹಾಲೆಲ್ಲ ಕುಡಿತವೆ.
ಸಣ್ಣ ಕೋತಿಗಳು ಇದ್ದಾವ ಹಂಗದೆ? ಕುಲ್ಲ ಕುಲ್ಲ ಮಾವ, ಕುಲ್ಲ ಮಾವ, ನಂಗೊಂದು ಕೋತಿ ತಕೋದು.
ಅಲ್ಲ ಕಣ್ಮಲ, ಅಲ್ಲ ಕಣ್ಮಲ, ಎಲ್ಲರೂ ಕಡಲೆಪುರಿ ತಗೊಂಡು ಹಣ್ಣು ತಗೊಡು, ಅತ್ತ ಕೊಡು ಇತ್ತ ಕೊಡು ಅನ್ನೋದು ನೋಡಿವ್ನಿ. ನೀ ನೋಡಿದ್ರೆ ಕೋತಿ ತಗೊಂಡು ಅಂತಿದ್ದಿಲ್ಲ. ಅಯ್ಯೋ ಕತೆ ಕರ್ಮ ಲೋ ಸ್ವಾಮಿ, ಇದು ಏನು ಲೈ ಕತೆ?
ನಮ್ಮ ಅಕ್ಕ ಹೇಳೋದು ಸರಿನೇ ಕತೆ. ಖುಷಿ ಇರುತ್ತೆ ಕಣೋ. ಅಕ್ಕ, ಕಾಸು ಕೊಡ್ಬೇಕಿಲ್ಲ ಕಣಕ್ಕ. ಅವ್ರು ಬಂದ್ರೆ ಬೇಕಾದ್ರೆ ಜೊತೆಗೆ ನಾನೇ ಕರ್ಕೊಂಡು ಹೋಗ್ತೀನಿ. ಬರ್ಬೇಕಲ್ಲ.
ಹಂಗದೆ ಪಿಯಾಗೆ ನಾವು ಕೋತಿಗಳು ತಕೊಂಡ್ ಹೋಗ್ಬೋದ ಹಂಗದೆ? ನಮ್ಮ ಮನೆಗೆ ತಕೊಂಡೋಗಿ ಮದಿಕಬೋದ ನಾವು ಹಂಗದೆ, ಅಲ್ವಾ ಕುಲ್ಲ ಮಾವ?
ಲೇ ಕಡ್ಗಿಡ್ಸ್ಕಡಿರಿ ನಡ್ರಿ, ಮೊದಲು ಹೋಗ್ಬಿಟ್ಟು ದೇವ್ರು ನೋಡ್ಬಿಟ್ಟು ಹೋಗಕೈತೆ ಮನೆ.
ನಂಗೊಂದು ತಾಕೋದು ಮಾವ, ಕೋತಿ ತಕೋದು ಮಾವ. ಎತ್ತಾಗಿದ್ದವಂತಲ್ಲ ಚಾಮುಂಡಿ ಬೆಟ್ಟದಲ್ಲಿ ಕೋತಿ ಮದಿ, ನಂಗೊಂದು ತಾಕೋದು ಮಾವ ಕೋತಿನ.
ಇದೆಲ್ಲ ನಿಂದೆ ಕಾಲ ಕಿತಾಪತಿ, ಒಂದೊಂದು ಒಂದೊಂದು ಕಿತಾಪತಿ ನೀನು ಮಾಡಕ್ಕೆ ಮಾತ್ರ ಸರಿಯಾಗಿದೆ ನೀನು. ಏ, ಏನು ಮಾಲು ನಂಟಾಕಬಿಟ್ಟು ಎಲ್ಗೋದ್ರು ಬಿಡಲ್ಲ, ಎಲ್ಗೋದ್ರು ಬಿಡಲ್ಲ. ಚಾಮುಂಡಿ ಬೆಟ್ಟಕ್ಕೆ ಬಂದ್ರು ಅಲ್ಗೂ ಬಿಡಲ್ಲ, ಜೊತೆಗೆ ಓಡ್ ಬಂದಿದ್ದಿ. ಆ ಆ ಒಯ್ಕ್ಲೆ ಹೆಂಗ್ಲ ಇದ್ದಾವು?
ಆರ್ಥಿಕ ಮೂರ್ತಿಕ ಸರಿ ಇಲ್ಲ ಗೊತ್ತಾ ಅವರು? ಕೇಳಿದ್ರೆ ಅಕ್ಕನೇ, ಆರ್ಥಿಕ ಮೂರ್ತಿಕ ಅಕ್ಕ ನಮ್ಮನೆ ಬಿಟ್ಟು ಓಡೈತಾರೆ, ನಾನು ಬಿಟ್ಟು ಹೋದನ ನೋಡು, ನಾನು ಇಲ್ಲೂ ಬಿಟ್ಟು ಐತಿಲ್ಲ, ಇನ್ನು ಬಿಟ್ಟೆ ಇರ್ತೀನಿ. ನಾನು ನಿಮ್ಮ ಮನೆ ಮದುವೆ ಆದ್ರೆ ನಿಮ್ಮ ಮನೆಗೆ ಡೈಲಿ ಬರ್ತೀನಿ. ಅವ್ರು ಒಳಗಿದ್ರೆ ಮಾಲಕನಿಗೆ ಹೇಳ್ಬಿಡ್ತೀನಿ.
ಏ, ನಮ್ಮ ಮನೆಗೆ ಬಂದ್ರೆ ನಿನ್ನ ಕಾಲೇ ಮುಗ್ದಾಕ್ಬಿಡ್ತೀನಿ ನಾನು, ಮನೆಗೆ ಸೇರ್ಸಂದ್ಲ ನಿನ್ನ.
ನಾವು ನೀನ್ ಯಾಕೆ ಸೇರ್ಸ್ಬೇಕು, ನಾನೇ ಬರ್ತೀನಿ ಕತೆ. ನಮ್ಮ ಮಾಲಕನ ಮನೆ ಅಂದ್ರೆ ಅದು ನನ್ನ ಮನೆ ಇದ್ದಂಗೆ, ಗೊತ್ತಾ?
ನಾನು ಮಧ್ಯೆ ಮಕ್ಕ ತಿನ್ನಲ್ಲ ಕುಲ್ಲ ಮಾವನ್ನ. ಆಗ ಬಂದ್ಬುದು ನೀನು, ಹೌದು, ಮನೆಗೆ ಬಂದ್ಬುದು ಅತ್ತೆ.
ಬಿಡಕ, ನಾನು ಕುಳ್ಳನೆ ಹೇಳ್ಬಿಟ್ರೆ ತಲೆ ಕೆಡ್ಸ್ಕೊಬಿಟ್ಟನಕ್ಕ. ಬರ್ತೀನಿ ಕತೆ. ಅಕ್ಕ ಬಕ್ಕ, ಹೋಗದ ಬಕ್ಕ, ಯಾಕಕ್ಕ ಕುತ್ಕೊಂಡು ನೀನು? ಪಾಪ ಕಣಣ್ಣ ಅಕ್ಕ, ನೋಡೋಣ ಮಕ್ಕ ಹೆಂಗ್ ಮಾಡ್ಕೊಂಡು ಕೂತವಳೆ. ನೀನ್ ಕೋತಿ ತಕೊಡೋಣ ಒಂದ, ಮದುವೆ ಆಯ್ತಾ ಇದೀನಿ ಅಂತೀವಿ, ಏನಾರು ಕೇಳಿದ್ ಕೊಡ್ತಾರೆಯಪ್ಪ. ನೀನು ಒಂದು ಕೋತಿನ ತಕೊಡಕ್ಕಾಯ್ತಿಲ್ಲ ಅಂತಿದ್ದೀರಣ್ಣ ನೀನು. ಹೋಗಿ ಎಲ್ಲಾರು ಪ್ಲಾಸ್ಟಿಕ್ ಬೇರೆ ಒಂದ್ ತಕೊಡೋಣ.
ಓ, ಏನ್ಲ ಹರ್ಗರಿಸ್ತಾ ಇದೀ ನೀನು? ಹಾ, ಏನು ಹರ್ಗರಿಸ್ತಾ ಇದ್ದೀ?
ಏ ಅಣ್ಣ, ನೀನ್ ಹೆಂಗಿದ್ದಿ? ಅದು ನಾನು ಮದುವೆ ಆಗೋ ನಾನು ಏನಾದ್ರು ಕೇಳ್ಬಿಟ್ಟಿದ್ರೆ ಬೇಕಾದ್ರೆ ಚಾಮುಂಡಿ ಬೆಟ್ಟದ ಕೊಡ್ಸ್ಬಿಡೋಣ ನಾನು. ಗೊತ್ತಾ ನಿಮ್ಗೆ? ನೀವು ಕೋತಿ ಕೊಡ್ಸಕ್ಕಿಲ್ಲ.
ಮಾವ ಮಾವ, ಕೋತಿ ಮರಿ ನಂಗೆ ಬ್ಯಾಡ, ನಂಗೆ ದೊಡ್ಡ ದೊಂಬೆ ತಕೊಡು ಮಾವ, ದೊಡ್ಡ ನನ್ನ ತಪ್ಪುಂದು.
ಓ, ಇಬ್ರು ಸರಿಯಾಗಿದ್ರಿ, ಇಬ್ರು ಸರಿಯಾಗಿದ್ರಿ. ಗೊಂಬೆ ತಗೊಂಡು ಏನು ಮಾಡಿರಿ? ನಡ್ರಿ, ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದೇವಸ್ಥಾನದಲ್ಲಿ ಊಟ ಕೊಡ್ತಾರೆ, ಉಣ್ಕೊಂಡು ಒಂಚೂರು ಐಸ್ ಕ್ರೀಮು ಕಬ್ ಗಿಬ್ನಲ್ಲಿ ತಗೊಂಡ್ರೆ ಕುಡ್ಕೊಂಡು ಮನೆಗೆ ಹೋಗದ.
ತರಕ್ ಹೋಗಲ್ಲ ಇರೋಣ, ಇಲ್ಲೆಲ್ಲ ನೋಡ್ಕೊಂಡು ಅಣ್ಣ ಹಂಗೆ ಅಣ್ಣ ಜೋಗರ್ ಹೋಗೋಣ.
ಅವ್ವ ಹೋಗಿದ್ದಾಳ ಅಷ್ಟೇ.
ಹೂವು ಅಂತ ಸತ್ತಿ ನೀನು ಅವ್ರಿಗೆ ಹೇಳ್ಕೋಬೇಡ ನೋಡೋಣ. ಮಲಕ, ನನ್ನ ಮಾತನ್ನು ಕೇಳಿದ್ರೆ ನೀನು ಬಚಾವದೆ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಎದ್ದೆ ಮಿಷಿನ್ ಹೋಗ, ಮಿಷಿನ್ ಒಳಗೆ ತಿರುಗ್ತದೆ ಕಣಕೋ, ದೊಡ್ಡ ತರ ಎಷ್ಟು ಚೆನ್ನಾಗಿದೆ ಗೊತ್ತಕ್ಕ, ಸಖತ್ತಾಗಿದೆ. ಆಮೇಲೆ ಅದೊಂದು, ಆಮೇಲೆ ಜೂಗಡಕ ಜಿಂಕೆ, ಆಮೇಲೆ ಆನೆ, ಹುಲಿ ಎಲ್ಲ ಒಸಿ ಇಲ್ಲ ಕಣಕ, ಹೆಂಗವೆ ಗೊತ್ತಾ? ಕಲರ್ ನವಿಲು ಆಕ, ಗಿಣಿ ಮರಿದು ಮುಸುಡಿ ಒಸಿ ಚೆನ್ನಾಗಿಲ್ಲ ಕಣಕ.
ಆ ಅತ್ತೆಲ್ಲ ಚೆನ್ನಾಗಿದ್ದಾವ. ಕುಲ ಮಾವ, ಕುಲ ಮಾವ, ತಿನ್ನು ಮದಿ ಮಾವ, ತಿನ್ನು ಮದಿ ಮಾವ.
ಓಹೋ, ಏನವ ಈಗ ಚಿನ್ನ ಮರಿ ಅಂತ ಇದ್ದೀ?
ನಾನು ಕರ್ಕೊಂಡೋಗು. ನಾನು ಅವುಗಳು ಕಲರ್ ಕಲರ್ದು, ಅವು ಕಲರ್ ಕಲರ್ದು ಮೂಗು, ಆಮೇಲೆ ಆನೆ ಎಲ್ಲಾನು ನಾನು ನೋಡ್ತೀನಿ. ಕುಲ್ಲು ಮಾವ ಕರ್ಕೊಂಡೋಗು.
ಈಗ ಬ್ಯಾಡ, ಅವ್ವ ಬೈದ್ಬಿಡ್ತದೆ. ನಡಿ, ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಫಸ್ಟು ಊಟವಾದ ಊರಿಗೆ.
ಬೇಕು ನಂಗೆ ಇನ್ನೊಂತಲ್ಲಿ ಬ್ಯಾಡ, ಈಗಲೇ ಬೇಕು. ಎದ್ದೆ ಮಿತಿನು ದೂಗಾದು ಆನೆ ಎಲ್ಲನೂ ನೋಡ್ಬೇಕು, ನೋಡ್ಬೇಕು ಮಾವ.
ಏನಾರು ಗಲ್ಸ್ಬಿಟ್ಲಲ್ಲ, ಏನಾರು ಗಲ್ಸ್ ಕುಡ್ಸ್ಬಿಟ್ಲ.
ಏನಾರ ನೀನು ಮಂಗ್ ಮಂಗ್ ಹೇಳ್ತಿದ್ದಿಲ್ಲ ನೀನು? ಫ್ರೀ ಬಸ್ ಹಾಕೊಂಡು ಹತ್ತಿಸ್ಕೊಂಡು ಹೋಗ್ದಂಗೆ ಸಾಯ್ತಿದ್ದಿಲ್ಲ ನೀನು.
ಯಾರಪ್ಪ ಕೊಟ್ಟರು ಫ್ರೀ ಬಸ್ ಹಾಕೊಂಡಿನ? ಫ್ರೀ ಬಸ್ಸು ನಿನ್ಗೆ ಕೊಟ್ಟರು?
ಅಣ್ಣ, ನೀನು ಮಂಗ್ ಮಂಗೆ ನನ್ನ ಐದನೇ ಕ್ಲಾಸ್ ಅಂತ ಕೂತಿದ್ದಿ, ಅದಕ್ಕೆ ನಾನೇ ಹೇಳಿದ್ದು ಕಂಡ ಹುಡುಗರಿಗೆ ನಾನು ಒಂದನೇ ಕ್ಲಾಸ್ ಅಂತ.
ಅರೆ ಪ್ಲಾನ್ ಕರಕಲ್ಲ ನೀನು, ಅಂತಿಂತ ಪ್ಲಾನ್ ಕರಲ್ಲ.
ತಾಮಿಯ ಕಂಡಾಗುತ್ತರು ಎತ್ತು ಕಲತು ಅಂದ್ರೆ ಅವನು ಒಂದು ಕಲತು ಒಂದು ಕಲತು ಅನ್ಬಿಟ್ಟ ಹೇಳ್ಬುದ ಅನ್ಕೊಂಡಿದ್ದೆ ನಾನು.
ಓ, ಎಲ್ಲ ಸರಿಯಾಗಿದ್ರಿ ಒಟ್ನಲ್ಲಿ. ತಂದೆ ನಡಿ.
ಯಪ್ಪ, ಎಷ್ಟು ಚೆನ್ನಾಗದೆ ದೇವ್ದು. ಅಯ್ಯೋ ತಾಯಿ ಚಾಮುಂಡಮ್ಮ, ಎಲ್ಲಾಗೂ ಒಳ್ಳೇದ್ ಮಾದಮ್ಮ. ಆರೋಗ್ಯ ಆಯ್ತು ತುಕ ತಂತೋ ತನ್ನ ನೆಮ್ಮದಿನ ಎಲ್ಲ ಕೊತ್ತಿ ಎತ್ತೆತ್ತಾಗ ಒಳ್ಳೇದ್ ಮಾದಮ್ಮ.
ಎಷ್ಟು ಚೆನ್ನಾಗಿದೆ ಬೆಟ್ಟ ಸೂಪರ್ ಆಗದೆ. ಅಣ್ಣ, ಈಗ ಮನೆಗೆ ಹೋಗಲ್ಲ ತಾನೆ ನಾವು? ಹೆಜ್ಜೆ ಮಿಷಿನ್ ಹೋಗಿ ತಾನೆ?
ದೇವಸ್ಥಾನದೊಳಗೆ ಹೋಗ್ಬೇಕಲ್ಲ, ಜನ ನೋಡಿದ್ರೆ ಇಷ್ಟೊಂಥರ ಜನ ಅವ್ರೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ.
ಅಣ್ಣ ಹೋಗಲ್ಲ, ಅಣ್ಣ ಒಳಗೆ ಹೋಗಲ್ಲ ಅಣ್ಣ.
ಅದೇ ಕುಲ ಪೂಜೆ ಮಾಡ್ಕೊಂಡು ಹೋಗದಾ?
ಖುಷಿ ಗೊತ್ತಾಗದ ಬಾ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡ ಬಂದ್ಬಿಟ್ಟು ಈಚೆ ಪೂಜೆ ಮಾಡ್ಕೊಂಡು ಹೊಂಟೋಗದ ಬಾ.
ಎಲ್ಗೂ ಎಟ್ಟು ಕರ್ಕೊಂಡು ಹೋಗ್ತಿಲ್ವಲ್ಲ ನೀನು? ಒಂದೊಂದು ಒಂದೊಂದು ಹೇಳ್ತಿದ್ದಿಲ್ಲ ನೀನು? ದೇವಸ್ಥಾನ ಕರ್ಕೊಂಡ್ ಬಂದಿದ್ದಿ, ದೇವಸ್ಥಾನದಲ್ಲಿ ಪಾಪ ಮಾಲಕನ ದೇವಸ್ಥಾನದೊಳಗೆ ಕರ್ಕೊಂಡೋಗಿ ತೋರ್ಸೋದ ಅಂದ್ಬಿಟ್ಟು ಅಲ್ಲಿ ಹೋಗ್ತೈತೆ ಇಲ್ಲಿ ಹೋಗ್ತೈತೆ ಅಂತ ಯಾಕಣ ಬರಕತ್ತೆ ನೀನು? ಏ, ನಾನು ಖರ್ಚು ಕಾಸು ಕೊಟ್ಬಿಟ್ರೆ ಮಾಲಕ ನಾನು ಬಂದು ತಿರ್ಕೊಂಡು ಹೋಗುವಪ್ಪ. ಅದೇ ಯಾಕಂಗ್ ಅಡಿಯೋ ಮಾಲಕ, ಇನ್ನೊಂದ್ಸತಿ ಬಂದ್ರೆ ಒಳ್ಳೆ ಮಲ ಕರ್ಕೊಂಡ್ ಬರ್ಬೇಡ. ಈ ಅಣ್ಣ ಏನು ನೋಡಕ್ ಕೊಡಕಿಲ್ಲ, ಏನು ಮಾಡಕ್ ಕೊಡಕಿಲ್ಲ, ಸುಮ್ಮನೆ ಆಡೋದು ಅಣ್ಣ.
ಏ ಮುಚ್ಚ ಭಯ, ಇನ್ನೊಂದ್ಸತಿ ಬಂದ್ರೆ ನಾನು ಏನು ಕೆಲಸ ಕೆಲಸ ಏನೂ ಮಾಡಿಕ್ಕಿಲ್ಲ, ಹಂಗೆ ಬರ್ತೀನಿ ಕತೆ.
ಹೋಗಿ ಊಟನಾರ ಮಾಡದ ಬಣ್ಣ.
ಇಲ್ಲ, ದೇವ್ರ ಪ್ರಸಾದ ಬಿಡಕತ್ತದ. ಮಲ ಬಾ ಇಲ್ಲಿ, ದೇವ್ರ ಮುಂದೆ ಕಾಯಿ ಹೊಡೆದ್ಬಿಟ್ಟು ಗಿಡಗಾಯಿ ಹೊಡೆದ್ಬಿಡ್ತೀನಿ. ಪೂಜೆ ಮಾಡಿಸ್ಕೊಂಡು ನಾವೇ ಮಾಡ್ಕೊಳ್ಳೋದ ಶಿವಂತ ಹೋಗೋದು.
ಮತ್ತೆ ದೇವ್ರ ನೋಡ್ದನೆ ನಾವಿಬ್ದೆ ಹೋಗದ.
ಬಂದು ಓಡಾಕತ್ತಿದೆ ಬಿಡು. ಬೇರೆ ಆಷಾಢ ಟೈಮ್ ಅಲ್ವಾ? ಓಹೋ, ಜನ ಎಲ್ಲಿಂದ ಬರ್ತಾರೆ ಏನಪ್ಪ ಈ ಕೀವು? ಅಯ್ಯೋ ಅಯ್ಯೋ ಅಯ್ಯೋ, ಹೊಸಿ ಜನ ಅಲ್ಲಕತ್ ಹೋಗತ್ತ.
ಉಣ್ಕಂಡ್ ಕುಲ್ಲ ಮಾವ, ಒತ್ತಿ ದನ ಇಲ್ಲ. ಅಯ್ಯಪ್ಪ, ಎಷ್ಟು ದನ ಹೌದೆ, ತಕ್ಕ ತಕ್ಕ ದನ ಹೌದೆ. ಬಾ, ನಾವು ಊಟ ಮಾಡ್ಕೊಂಡು ಚಾಮುಂಡಮ್ಮಂಗೆ ಕೈ ಮುಗಿದ್ಬಿಟ್ಟು ತಿವಾ ಅನ್ಕೊಂಡು ಮನೆಗೆ ಹೋಗದ.
ಎಂತ ಮನೆ ಬದಿಯಕ್ಕ? ಏ, ಅಣ್ಣ ನೋಡ್ರಿ ಎಗ್ಗೆ ಮಿಷಿನ್ ತೋರಿಸ್ತೀನಿ ಅಂತಾನೆ, ನೀನ್ ನೋಡ್ರಿ ಮನೆ ಅಂತಿದ್ದಲ್ಲ. ನೀನ್ ಬುದ್ಧಿ ಇಲ್ಲ ಕಣಕ್ಕ ನೀನು. ಏ, ಚಿಬ್ಬುದ್ ಬಟ್ಟೆ ಹಾಕ್ತೀಯ ನೀನು? ದರ್ದ ಹೆಂಗ್ ನೀನು? ಏನಾರ ಮಾಡು, ನನಗ್ ಮಾತ್ರ ಗೋಬಿ ಕೊಡ್ತೇವೆ ಹೋಗು, ನಾ ಸುಮ್ಮನೆ ಐತಿಲ್ಲ.
ಒಳ್ಳೆ ಕಾಟಾಗೋಯ್ತಲ್ಲ ನೀನು ಕರ್ಕ ಬಂದ್ಬಿಟ್ಟು. ನಡಿಯಪ್ಪ ನಡಿ, ತಿನ್ನುವಂತ ನಡಿ. ಮುಂದುವರಿಯುವುದು ಕಣ್ರಪ್ಪ. ಅದೇ ಫಸ್ಟ್ ಟೈಮು ಮಾಲನ್ನ ಚಾಮುಂಡಿ ಬೆಟ್ಟ ಕರ್ಕ ಬಂದಿದ್ದೀನಿ ಕಣ್ರಪ್ಪ. ಜನ ಮಾತ್ರ ರಸ್ಸು ಕಣ್ರಪ್ಪ, ತುಂಬ ರಸ್ಸು. ಅದಕ್ಕೆ ನಾವು ಕೀವು ನಿಂತ್ಕೊಳಕ್ ಆಯ್ಕಿಲ್ಲ ಅಂದ್ಬಿಟ್ಟು ಏನು ಪ್ಲಾನ್ ಮಾಡ್ತೀವಿ ಅಂದರೆ, ಇನ್ನೊಂದ್ಸತಿ ಚಾಮುಂಡಮ್ಮ ನೋಡಿವೆಲ್ಲ, ಇನ್ನೊಂದ್ಸಲ ಬಂದಾಗ ನೋಡೋಕಾಯ್ತದೆ ಅಂದ್ಬಿಟ್ಟು ಚಾಮುಂಡಮ್ಮನ ಮುಂದೆ ಇಡಿ ತೆಗೆದ್ಬಿಟ್ಟು ಇಡಿಗಾಯಿ ಬಡ್ದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದೇವ್ರ ಪ್ರಸಾದ ಉಂಡ್ಬಿಟ್ಟು ಹೋಯ್ತೀವಿ ಕಣಪ್ಪ. ಈ ಸ್ವಾಮಿ ಬೇರೆ ತಗ್ಲಾಕೊಂಡು ಕರ್ಕ ಬಂದ್ಬಿಟ್ಟು ಮಾಲಂಡಿ ಹೆಜ್ಜೆ ಮಿಷಿನು ಅದು ತೋರ್ಸು ಇದು ತೋರ್ಸು ಅಂತ ಹೊಟ್ಟೆ ಉರ್ಸ್ತಾವನೆ ಕಣಪ್ಪ. ಹೊಟ್ಟೆ ಉರ್ಸ್ತಾವನೆ. ಅವ್ನು ಬೇರೆ ಬಿರ್ನು ಬರ್ತೀನಿ ಅಂತ ಬೇರೆ ಅನ್ಬಿಟ್ಟಿದೆ. ಇನ್ನೇನು ಅಂದಳೋ, ಇನ್ನೇನು ಮಾಡೋಕ್ಕದು? ಬರೋದು ಬಂದ್ವಿ, ಬೈಸ್ಕೊಂಡ್ರು ಸಿಕ್ಕಿಲ್ಲ. ಒಂಚೂರು ಹೆಜ್ಜೆ ಮಿಷಿನ್ ನಾನು ತೋರ್ಸ್ಕೊಂಡು ಹೊಂಟೋಯ್ತೀನಿ ಕಣ್ರಪ್ಪ. ನೀವು ಏನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.